ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನೀವು ಕೊಟ್ಟ ಉದಾಹರಣೆ ತುಂಬಾ ಚೆನ್ನಾಗಿತ್ತು, ಖಂಡಿತವಾಗಿಯೂ ಹೌದು. ಅದು ಎಷ್ಟೋ ದೂರದಲ್ಲಿ ಅತ್ರೂ ಕೂಡ ಹಬ್ಬ ಆ ಅಳುವಿನ ಮೂಲಕವೇ ಸಿಕ್ಕೋದು. ಅಷ್ಟೇ ಅಲ್ಲ ಮೇಡಮ್, ಇತ್ತೀಚೆಗೆ ಎಲ್ಲರದ್ದು ರಿಂಗ್ ಟೋನ್ ಒಂದೇ ಆಗಿದ್ರು ನಮ್ಮ ಮೊಬೈಲ್ ಯಾವುದು ಅನ್ನೋದು ಕೂಡ ಪತ್ತೆ ಹಚ್ಕೊಳ್ತಾ ಇದ್ದೀವಿ. ಅಂದ್ರೆ ನಿಮ್ಮ ಈ ಹೇಗೆ ಆರ್ ಎ ಎಸ್ ಈ ಗೇಟನ್ನ ಎಷ್ಟು ಸುರಕ್ಷಿತವಾಗಿ ಇಟ್ಕೊಳ್ಬೇಕು ಮತ್ತು ಅದು ಎಷ್ಟು ಎಫಿಷಿಯೆಂಟ್ ಆಗಿ ಕೆಲಸ ಮಾಡಬೇಕು ಅನ್ನೋದನ್ನ ಅರ್ಥ ಮಾಡಿಸಿದ್ರಿ. ಅಂದ್ರೆ ಇವತ್ತಿನ ಮಾಹಿತಿ ಒಳಗ್ ನುಗ್ಗುತ್ತಾ ಇರೋ ಕಾಲದಲ್ಲಿ ನಮಗ್ ಬೇಕಾಗಿರೋದನ್ನು ಮಾತ್ರವೇ ತಗೊಳ್ಳೋದಿದೆಯಲ್ಲ, ಅದ್ ನಿಜವಾಗಿಯೂ ಆರ್ ಎ ಎಸ್ಗೆ ತುಂಬಾ ಕೆಲಸವನ್ನ ಕೊಟ್ಬಿಡ್ತಾ ಇದೆ ಅಂತ ಆ, ಅನ್ನಿಸ್ತಾ ಇದೆ. ಇದನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಅಂದ್ರೆ ಮ್, ಏನೇನು ಸ್ಟೆಪ್ ಬೈ ಸ್ಟೆಪ್ ಇದೆಯಾ ಅಥವಾ ಹಂತ ಹಂತವಾಗಿ ಹೋಗೋದಾ? ಇದನ್ನ ಇತ್ತೀಚೆಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂತ ಕೂಡ ಬಳಸ್ತಾ ಇದ್ದಾರಾ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ನಾವೇನು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾ ಇದ್ದೀರೋ ನೀವು, ಅದನ್ನು ನಾನೇನೊಂಥರ ಸೈಂಟಿಫಿಕ್ ಆಗೇನೆ ಮತ್ತಿನ್ನೊಂದು ಪದ ಉಪಯೋಗಿಸಿ ಹೇಳ್ತೀನಿ. ಫ್ರಮ್ ಇಂಟೆನ್ಷನ್ ಟು ಅಟೆನ್ಷನ್
ಹ್ಮ್
ಅಥವಾ ವಿಷನ್ ಇನ್ ಟು ಆಕ್ಷನ್ ಅಂತ ನೋಡೋಣ ಅಂತೆ.
ಹ್ಮ್
There are several steps that we can take. First, we have to set our goal.
ಹ್ಮ್
ಏನು ನಮ್ಮ ಗುರಿ ಏನು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಅದು ಹೆಂಗೆ ಗೋಲ್ ಸೆಟ್ ಮಾಡೋದೇ ಎಲ್ಲರಿಗೂ ಗೊತ್ತು. ಸ್ಮಾರ್ಟ್ ಅಂತ ಹೇಳ್ತಾರೆ. It's an acronym. It has to be specific, it has to be measurable, it has to be achievable, it has to be reachable, and then time that is needed ಅಂತ. ಅದಿರಲಿ ಅಂತೂ you have to set a goal. ಆ ಗೋಲ್ ಸೆಟ್ ಮಾಡಾದ್ಮೇಲೆ you have to visualise. You have to know what is the end result. Visualize, and then the whole process you need to visualize.
ಹೌದಾ? ಹಾ ಹಾ ಹಾ.
ಈ ವಿಜುವಲೈಸ್ ಅನ್ನೋದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇದೆ. ನಾವು ಒಂದು ವಿಜುವಲೈಸೇಷನ್ ಮೆಡಿಟೇಷನ್ ಟೆಕ್ನಿಕ್ ಅಂತ ಮ- ಮಾಡ್ತೀವಿ. ಅದಕ್ಕೆ ಬೇರೆ ಬೇರೆ ರೀಸನ್ಗೆ ಅದನ್ನು ಉಪಯೋಗಿಸ್ಕೋಬಹುದು. And in fact N I H, which is National Institute of Health, uses this visualization meditation technique to treat some of the disorders ಕೂಡ. ಅಲ್ಲಿ ತನಕ ಹೋಗಿದೆ, because it has been proven that it works ಅನ್ನೋದನ್ನು. ಏನು ಅದು ವಿಜುವಲೈಸೇಷನ್ ಯಾಕಷ್ಟು ಪವರ್ಫುಲ್ ಅಂದರೆ, you will be using many regions of the brain while you visualize. Uh, in, in other words, by using a lot of real estate of the brain, lot of wiring will happen. More of wiring will happen. Wiring and rewiring can happen. ಅದರಿಂದ it becomes more powerful. ಒಂದೇ ಒಂದು ಸಣ್ಣ ಎಳೆ ಇದ್ದರೆ ಅದಷ್ಟೊಂದು ಬಲವಾಗಿರಲ್ಲ. ಒಂದು ಐದಾರು ಎಳೆ ಸೇರಿಸಿದಾಗ ಅದಕ್ಕೆ ಬಲ ಇರತ್ತಲ್ಲ, ಹಾಗೇನೆ when you use different regions of the brain to visualize this whole meditation technique or whatever you want in the future, if you visualize that, ಆಗ ಅದು it becomes more powerful ಅಂತ ಅಂದ್ಬಿಟ್ಟು. Then next affirmations. Affirmations ಅಂದರೆ ಏನು? ಮತ್ತೆ ನಮ್ಗೆ ಯಾವುದು ನೆಗೆಟಿವಿಟಿ ಹೋಗದೆ ನನ್ಗೇನು ಬೇಕೋ ಅದನ್ನು ಆಲ್ದೋ ಆರ್ ಆ್ಯಸ್ ದೋ ಆಗಿದೆ ಅಂದ್ಕೊಂಡು, ಅದನ್ನು ಆಗತ್ತೆ ಅಂತ ಅಂದ್ಕೊಂಡು ಅಫರ್ಮೇಷನ್ಸ್ ಹೇಳೋದು. ಅಫರ್ಮೇಷನ್ಸ್ ಅನ್ನೋದು they are nothing but repetition of a cognitive cue. ಇದು ಇಂಪಾರ್ಟೆಂಟು, ಕಾಗ್ನಿಟಿವ್ ಕ್ಯೂ ಅನ್ನೋದನ್ನು. Which means ಒಂದು ಅಫರ್ಮೇಷನ್ ಅಂದರೆ ಸಣ್ಣ ಫ್ರೇಸ್ ಯಾವುದಾದ್ರೂ ಇರ್ಬೋದು. ಒಂದು ಅದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನಮ್ಗೆ ಇದನ್ನ ನೀನು ನರ್ಸರಿ ಕ್ಲಾಸಲ್ಲಿ ಹೇಳ್ಕೊಟ್ಟಿರ್ತಾರೆ, ನರ್ಸರಿ ರೈಮಲ್ಲಿ ಒಂದು train when it has to go up the hill, I can do it, I will do it, I did it ಅಂತ ಒಂದು ಸಣ್ಣ ಮಕ್ಕಳಿಗೆ ಹೇಳ್ಕೊಡೋ ಹಾಗೆ yes I can do it, I will do it, I can do it, I will do it ಅಂತ ಹೇಳ್ಕೊಂಡು ಹೋಗುತ್ತೆ ಒಂದು ಟ್ರೈನು ಮೇ ಮೇಲೆ ಬೆಟ್ಟ ಹತ್ತೋ ಹಾಗೆ. ಹಾಗೇನೆ ಆ ಥರ ಸಣ್ಣ affirmation which has to be very meaningful, but ಅದನ್ನು ನಾವು ಪ್ರಜ್ಞಾಪೂರ್ವಕವಾಗಿ ರಿಪೀಟ್ ಮಾಡಬೇಕು, not in an automatic manner, not in a mechanical manner. ಪ್ರಜ್ಞಾಪೂರ್ವಕವಾಗಿ ಅಂದರೆ ಅದ್ರ ಮೇಲೆ ನಾವು ಅಷ್ಟೇ ಗಮನ ಕೊಟ್ಕೊಂಡು ಎಸ್ it is possible ಅನ್ನೋದನ್ನು ನಮಗೆ ಅರ್ಥಕೊಂಡು ಆ ಅಫರ್ಮೇಷನನ್ನು ರಿಪೀಟ್ ಮಾಡಬೇಕು. Next, we need to practice being mindful. Mindful ಅಂದ ತಕ್ಷಣ ಯಾವುದು ನಕಾರಾತ್ಮಕತೆ ಬರಬಾರ್ದು ಅಂತಲ್ಲ. ಅಕಸ್ಮಾತ್ ಯಾವುದೋ ಒಂದು ನೆಗೆಟಿವ್ ಥಾಟ್ ಬಂದ್ರೂ ವೈ is this happening ಅಥವಾ ಏನಾದರೂ ಒಂದೊಂದ್ಸಲಿ ರೀಸನ್ ಇರುತ್ತೆ. ಯಾವುದಾದ್ರೂ ಒಂದು ಡೌಟ್ ಬಂದ್ರೂ ಅದು ಪ್ರಜ್ಞಾಪೂರ್ವಕವಾಗಿ, ಮೈಂಡ್ಫುಲ್ ಅನ್ನೋದು ಕೂಡ ಪ್ರಜ್ಞಾಪೂರ್ವಕವಾಗಿ ಆಟೋಮ್ಯಾಟಿಕ್ ಆಗಿ ಬರುವಂಥದ್ದಲ್ಲ. ಏನು ಬಂದ್ರೂ ಆ ಥಾಟ್ಸನ್ನು ವಿತ್ ಫುಲ್ ಅವೇರ್ನೆಸ್ ವಾಚ್ ಮಾಡೋದು, ವಿಟ್ನೆಸ್ ಮಾಡೋದು, ಚೇಂಜ್ ಮಾಡೋದಲ್ಲ. That is being mindful. ಹಂಗಿದ್ದಾಗ ನಮಗೆ ಯಾವುದು ಒಂದು ಪ್ರಜ್ಞಾಪೂರ್ವಕವಾದ ಒಂದೊಂದು ಆಲೋಚನೆ ಬಂದ್ರೂ ಅದನ್ನು ಕೂಲಂಕುಷವಾಗಿ ನೋಡಿ ಜಡ್ಜ್ ಮಾಡದೆ ಅದನ್ನು ಜಸ್ಟ್ ವಿಟ್ನೆಸ್ ಮಾಡಿ ಆಮೇಲೆ ಅದನ್ನು ತಗೊಳ್ಬೇಕೋ ಬಿಡಬೇಕೋ ಅನ್ನೋದನ್ನು ವಿವೇಚನಾ ಶಕ್ತಿಯಿಂದ ನೋಡೋದು. So to be practicing being mindful, that means to be in the present moment. ನಾವಿಲ್ಲಿ ಪ್ರೆಸೆಂಟ್ ಮೂಮೆಂಟ್ ಮೈಂಡ್ಫುಲ್ ಆಗಿದ್ದಾಗ ನಾವು ಏನನ್ ಬೇಕಾದರೂ ಮಾಡೋಕ್ಕೆ ಸಾಧ್ಯ, ಶಕ್ತಿನೂ ಇರುತ್ತೆ, ಸಾಮರ್ಥ್ಯನೂ ಉಳಿಸ್ ಬಳಸ್ಕೋತೀವಿ. And then one pointedness, extremely important. ನಮ್ಮ ಗುರಿ ಮೇಲೆ ನಮ್ಮ ಕಣ್ಣು ಯಾವತ್ತೂ ಆ ಕಡೆ ಈ ಕಡೆ ಹೋಗ್ಬಾರ್ದು. ಗುರಿ ಏನು ಅನ್ನೋದು ಗೊತ್ತಿರಬೇಕು. We can change the course, we can change the path a little bit. Many times we need to change the path, we need to change the course, but goal May ಗೋಲನ್ನು ಮಾತ್ರ ನಾವು ಚೇಂಜ್ ಮಾಡಬಾರ್ದು. ನಾವು ಅನ್ಕೋತೀವಿ ಇದಾಗದೆ ಹೋದ್ರೆ ಇನ್ನೊಂದು ಮಾಡೋಣ ಅಂತ, ಇನ್ನೊಂದಲ್ಲ, ಅದನ್ನೇ we have to try everything that is possible in our hands to be able to reach that goal. ಎಲ್ಲ ಪಾಸಿಬಿಲಿಟೀಸನ್ನು ಮುಗಿಸಿರ್ಬೇಕು, which means course correction ಆಗ್ತಾ ಇರತ್ತೆ. ಗೋಲ್ನ ಮಾತ್ರ ಚೇಂಜ್ ಮಾಡೋದು ಬೇಡ, ಡೈರೆಕ್ಷನ್ ಚೇಂಜ್ ಮಾಡ್ಬೋದು, ಪ್ಯಾತ್ ಚೇಂಜ್ ಮಾಡ್ಬೋದು, ಗೋಲ್ಗೆ ಅಲ್ಲಿಗೆ ಬರ್ಬೇಕು ಬರಬೇಕು ಅನ್ನೋದು. ಇದೆಲ್ಲದಕ್ಕಿಂತ ಮುಖ್ಯವಾಗಿ to have faith in oneself, real faith, not just ಕುರುಡು ನಂಬಿಕೆ. ನಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ಈಗಾಗಲೇ ಹೇಳಿದ್ದಂಗೆ ಹಿಂದಿನ ಎಪಿಸೋಡಲ್ಲಿ, ನಮ್ಮೊಳಗಡೆನೆ, ನಮ್ಮ ಮೆದುಳಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಎಂಥ ಸಾಮರ್ಥ್ಯ ಇದೆ, ನನ್ನಲ್ಲಿ ಇದು ಮಾಡೋ ಸಾಮರ್ಥ್ಯ ಇದೆ, ಇದು ಆಗದೆ ಹೋದ್ರೆ ನಾನು ಇನ್ನೇನು ಕಲಿಬೇಕು, ಇನ್ನೇನು ಮಾಡಬೇಕು, ಆ ಡಿಫ್ರೆಂಟ್ ಆಪ್ಷನ್ಸ್ ಸಿಗತ್ತೆ ಆ ಗೋಲ್ ಮೇಲೆ ಗುರಿ ಇಟ್ಟಾಗ. ಆ ಗೋಲ್ ಮೇಲೆ ಇರೋ ಕಣ್ಣನ್ನು ಯಾವತ್ತೂ ತೆಗಿಬಾರ್ದು. These are the different stages of activating the reticular activating system. ಇದನ್ನು ಮಾಡಿದಾಗ then we will see how empowering it is ಅನ್ನೋದನ್ನು.
ಅಂದ್ರೆ ಗುರಿಯನ್ನ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಹೇಳಿದ್ರಿ. ಬಹುಶಃ ಆ ಗುರಿ ಇಟ್ಕೊಂಡಾದ್ಮೇಲೆ ಅದನ್ನ ಹೊಂದೋದಕ್ಕೆ ನಮ್ಮ ಇಡೀ ಶಕ್ತಿಯು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡಿಸಿದ್ರಿ. ಮನಸ್ಸನ್ನ ಪಳಗಿಸುವ ಖುಷಿ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಂಡಾಗ ಮಾತ್ರವೇ ಅದರ ಆ ಸುಖವನ್ನು ಕೂಡ ಅನುಭವಿಸ್ತೀವಿ. ಭರವಸೆ ಹೀಗೆ ಮನಸ್ಸಿನ ಕುರಿತಾಗಿ ಭಯವನ್ನು ಹುಟ್ಟಿಸಲ್ಲ, ಮನಸ್ಸಿನ ಕುರಿತಾಗಿ ಆತಂಕ ಮೂಡಿಸಲ್ಲ, ಮನಸ್ಸನ್ನ ಮಗುವಂತೆ ಪಳಗಿಸಬಹುದು ಅನ್ನೋದನ್ನ ಅರ್ಥ ಮಾಡಿಸ್ತಾ, ಮನಸ್ಸಿನ ಶಕ್ತಿಯ ವಿವಿಧ ಆಯಾಮಗಳನ್ನ ತೋರಿಸಿಕೊಡ್ತಾ ನಮ್ಮ ಬದುಕು ಇನ್ನಷ್ಟು ಉತ್ತಮ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ನಾವು ಎಲ್ಲರೂ ಒಂದು ಗುಣಮಟ್ಟದ ಜೀವನವನ್ನ, ಸಂತೋಷ ನೆಮ್ಮದಿಯ ಜೀವನವನ್ನ ಹೊಂದಬೇಕು ಅನ್ನುವ ಸದುದ್ದೇಶವೇ ಭರವಸೆಯ ಆಶಯವಾಗಿದೆ. ಭರವಸೆಗೆ ಇನ್ನಷ್ಟು ಜನರನ್ನ ಸೇರಿಸಿ, ತಾವು ಕೂಡ ಇನ್ನಷ್ಟು ಜನರನ್ನ ಸಬ್ಸ್ಕ್ರೈಬ್ ಮಾಡಿಸಿ, ಜೊತೆಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.